ನಮ್ಮ ಜೆ ಡಿ ಎಸ್ ಪಕ್ಷದ ಬೆಂಗಳೂರು ನಗರ ಅಧ್ಯಕ್ಷರಾದ ರಮೇಶ್ ಗೌಡ್ರು ಮತ್ತು ಸರವಣ ಅವರ ನಾಯಕತ್ವದಲ್ಲಿ ಏನೊಂದು ಈ ರಾಜ್ಯ ಸರ್ಕಾರದ ಅಗಲ್ ದರೋಡೆಯ ವಿರುದ್ಧ ಏನೊಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಈ ಒಂದು ಮೂವತ್ತು ನಲವತ್ತು ಮತ್ತು ಇಪ್ಪತ್ತು ಮೂವತ್ತು ನಿವೇಶನಗಳಿಗೆ ಖಾತೆ ಕೊಡ್ತೀವಿ ಅಂತ ಏನು ಒಂದು ದರವನ್ನು ನಿಗದಿ ಮಾಡಿದ್ದಾರೆ ಆ ದರನ ಕಟ್ಟಲಿಕ್ಕೆ ಬಡವರು ಇವತ್ತು ಒಂದು ಮನೆ ಮಾರಿ ಇನ್ನೊಂದು ಮನೆ ಬಾಡಿಗೆಗೆ ಹೋಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂಥ ಪರಿಸ್ಥಿತಿ ಮತ್ತು ಯಾವುದೇ ಒಂದು ವಸ್ತುಗಳ ಬೆಲೆನ ಕೇಂದ್ರ ಸರ್ಕಾರ ಜಿ ಎಸ್ ಟಿ ದರವನ್ನು ಏನು ಕಡಿಮೆ ಮಾಡಿದೆ ಆ ಹಣವನ್ನೆಲ್ಲ ಇವರು ಬೆಲೆ ಏರಿಕೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ದಕ್ಕಿಸ್ಕೊಳ್ಳೋಕ್ಕೇನು ಒಂದು ಕ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು ಪ್ರತಿಯೊಂದು ವಸ್ತುವನ್ನು ಬೆಲೆಯನ್ನು ಏರಿಕೆ ಮಾಡಿಕೊಂಡು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳೋದ್ರೊಳಗೆ ದಿನಕ್ಕೊಂದು ಒಂದು ಬೆಲೆ ಏರಿಕೆ ಆಗ್ತಾನೇ ಇದೆ ಅಂಥ ಒಂದು ಸರ್ಕಾರ ಇವತ್ತು ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಗುರಿಯಾಗಿ ನಾವೇನೇ ಮಾಡಿದ್ರು ಜನಗಳು ಸಹಿಸ್ಕೊತಾರೆ ನಾವು ನೂರ ನಲ್ವತ್ತು ಜನ ಮೆಜಾರಿಟಿ ಇದೆ ನಾವು ಐದು ವರ್ಷ ಏನು ಮಾಡಿದ್ರು ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಥರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಸಾರ್ವಜನಿಕರ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡ್ದಲೇ ಈ ರೀತಿ ಏನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತು ಬೆಲೆ ದರವನ್ನು ಏರಿಕೆಯನ್ನು ಕಡಿಮೆ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಜೆ ಡಿ ಎಸ್ ಪಕ್ಷದ ಹೋರಾಟ ನಿತ್ಯ ನಿರಂತರವಾಗಿ ನಡೀತಾ ಇರುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ